ಅದೇ ನಿಮ್ಗೆ ಗೊತ್ತಿಲ್ಲ, ಮೆಟೀರಿಯಲ್ ಅಷ್ಟೊಂದು ಐತಲ್ಲ ನೋಡಿ, ಇಷ್ಟೆಲ್ಲ ತೆಗೆದು ಅಷ್ಟೆಲ್ಲ ಅದಾದ್ಮೇಲೆ ಕಂಡಿತ್ತು ನನಗೆ ಅದು. ಈ ಸಾಮಾನೆಲ್ಲ ತೆಗಿಯೋವರೆಗೂ ನನಗೆ ಗೊತ್ತೇ ಇಲ್ಲ ಅದು ಯಾವ ಹಾವು ಅಂತ. ನೀವು ನಾಗರಾವು ಅಂತಂದ್ರಿ, ರಾತ್ರಿ ಎರಡು ಗಂಟೆಯಿಂದ ಬೇರೆ ಫೋನ್ ಮಾಡ್ತಾ ಇದ್ದೀರಾ. ನೋಡಿ, ಬಟ್ಟೆ ಮಾರ್ಗ ಮಧ್ಯದಲ್ಲಿ ಸೇರ್ಕೊಂಡ್ರೆ ನಿಮಗೆ ಗೊತ್ತೇ ಇರಲ್ಲ. ಈ ಥರ ಮನೆಗಳಿಗೆ ಸೇರೋದೇ ಅಪರೂಪ. ಯಾಕಂದರೆ ಇಲ್ಲಿ ಆಹಾರ ಸಿಗಲ್ಲ ಅವಕ್ಕೆ, ಜಾಗ ಒಂದು ಸಿಗ್ಬೋದಷ್ಟೇ ಬಚ್ಚಿಟ್ಕೊಳ್ಳೋಕ್ಕೆ. ಎಲ್ಲ ಮುಗೀತು. ಹ್ಞೂ ಈ ಥರದ್ದು ಮನೆಗಳಿಗೆ ಹಾವು ಸೇರೋದೇ ಅಪರೂಪ. ಇಷ್ಟು ನೀಟಾಗಿದೆ ಇದ್ದರೂ ಕೂಡ ನೀವು ಯಾವಾಗಲೂ ಡೋರ್ ತೆಗಿತಿರಲ್ಲ, ಅದೇ ಕಾರಣಕ್ಕೆ ಅದು ಬಂದು ಸೇರ್ಕೊಂಡಿರೋದು.
ಇಲ್ಲ ಇಲ್ಲ,
ಯಾವಾಗಲೂ ಬಂದು ಸೇರ್ಕೊಂಡ್ಬಿಟ್ಟಿದೆ.
ಅದು ಆಮೇಲೆ ನೆನ್ನೆ ಸೇರಿರೋದು, ನಿನ್ನೆ
ಹ್ಞೂ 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 ಅದೇ ನಿಮ್ಗೆ ಗೊತ್ತಿಲ್ಲ, ಮೆಟೀರಿಯಲ್ ಅಷ್ಟೊಂದು ಐತಲ್ಲ ನೋಡಿ, ಇಷ್ಟೆಲ್ಲ ತೆಗೆದು ಅಷ್ಟೆಲ್ಲ ಅದಾದ್ಮೇಲೆ ಕಂಡಿತ್ತು ನನಗೆ ಅದು. ಈ ಸಾಮಾನೆಲ್ಲ ತೆಗಿಯೋವರೆಗೂ ನನಗೆ ಗೊತ್ತೇ ಇಲ್ಲ ಅದು ಯಾವ ಹಾವು ಅಂತ. ನೀವು ನಾಗರಾವು ಅಂತಂದ್ರಿ, ರಾತ್ರಿ ಎರಡು ಗಂಟೆಯಿಂದ ಬೇರೆ ಫೋನ್ ಮಾಡ್ತಾ ಇದ್ದೀರಾ. ನೋಡಿ, ಬಟ್ಟೆ ಮಾರ್ಗ ಮಧ್ಯದಲ್ಲಿ ಸೇರ್ಕೊಂಡ್ರೆ ನಿಮಗೆ ಗೊತ್ತೇ ಇರಲ್ಲ ಅದು ಹಾವಿದೆ ಅಂತ. ನೋಡಿದಾಗ ಮಾತ್ರ ನೀವು ಹಾವು ಅಂತೀರಾ. ಇಷ್ಟೆಲ್ಲ ಬಟ್ಟೆ ತೆಗೆದ ತಕ್ಷಣ ಸ್ನೇಹಿತರು ಸಿಕ್ತು ಅದು ಹಾವು, ನಾಗರಾವು. ಇನ್ನೂ ಹಿಡ್ದಿಲ್ಲ, ಈ ರೀತಿ ಇದ್ದೀನಿ. ಬಟ್ ಬೆಡ್ರೂಮಲ್ಲಿ ಇರುವಂಥದ್ದು. ನನಗೆ ಡೌಟ್ ಆಯಿತು, ಹಾವು ಇದೆಯೋ ಇಲ್ಲವೋ ಏನಪ್ಪ ಅಂದ್ಬಿಟ್ಟು. ಇಲ್ಲಿ ಮಲಗೈತೆ ಹಾವು, ನಾಗರ ಹಾವು. ಅದು ತನ್ನ ಸೇಫ್ಟಿ ತಾನು ನೋಡ್ತದೆ. ನೀವು ಯಾವಾಗಲೂ ಡೋರ್ ತೆಗಿಬಿಡಿ. ಅಕಸ್ಮಾತ್ ಡೋರ್ ತೆಗೆದ್ರೆ ನೀವು ಮಸ್ಕಿಟೋಸ್ ಡೋರ್ ಬರ್ತದೆ, ಅಂದರೆ ಸೊಳ್ಳೆಗಳು ಕಾಪಾಡಲಿಕ್ಕೆ ಅಂತ ಅಂದ್ಬಿಟ್ಟು ಬರಲೇ ಬರಬಾರ್ದು ಅಂತ ಆ ಥರದೊಂದು ಡೋರ್ ಮಾಡಿಸ್ಕೊಂಬಿಡಿ, ನಿಮಗೆ ಸೇಫ್ಟಿ ಆಗ್ತದೆ.
ಹಾಂ ಹಾಂ ಸರಿ ಸರಿ ಸರ್.
ಆವಾಗ ಆ ಡೋರ್ ಕ್ಲೋಸ್ ಮಾಡಿ ಈ ಡೋರ್ ಓಪನ್ ಮಾಡಿ ಇಡ್ಬೋದು. ಅವಶ್ಯಕತೆ ಇದ್ದಾಗ ಮಾತ್ರ ನೀವು ತೆಗಿಬೇಕು.
ಓಕೆ.
ನೋಡಿ, ಇಷ್ಟೆಲ್ಲ ಬಟ್ಟೆ ತೆಗೆಯೋವರೆಗೂ ಗೊತ್ತಿಲ್ಲ, ನಾನು ಕೆಳಗಡೆ ಭಾಗದಲ್ಲೂ ಇಲ್ಲ, ಮಧ್ಯ ಭಾಗದಲ್ಲಿ ಐತೆ ಹೌದು. ಇಷ್ಟು ಬಟ್ಟೆ ತೆಗ್ದನು ಬೆರಳು.
ಈ ಥರ ಮನೆಗಳಿಗೆ ಸೇರೋದೇ ಅಪರೂಪ. ಯಾಕಂದರೆ ಇಲ್ಲಿ ಆಹಾರ ಸಿಗಲ್ಲ ಅವಕ್ಕೆ, ಜಾಗ ಒಂದು ಸಿಗ್ಬೋದಷ್ಟೇ ಬಚ್ಚಿಟ್ಕೊಳ್ಳೋಕ್ಕೆ. ಎಲ್ಲ ಮುಗೀತು. ಹ್ಞೂ ಮಾಡು. ದೇವ್ರ ಮನೇಲಿದ್ದು
ಹೌದು.
ಬಾರ.
ಕಾಸ್ಟ್ಲಿ ಅದ. ಹಾಂ.
ರಾತ್ರಿಯಿಂದ ಬೈದಲ್ಲ ಆಯ್ತದು, ಎರಡು ಗಂಟೆಯಿಂದ ಇವ್ರ ಕಣ್ಣು ಕಾಣಿಸಾಯ್ತಲ್ಲ, ಎಲ್ಲೂ ಆಚೆ ಹೋಗಿಲ್ವಲ್ಲ. ಈಗ ಬಚ್ಚಿಟ್ಕೊಂಡಿತ್ತು, ಸ್ವಲ್ಪ ಭಯ ಜಾಸ್ತಿ ಆಯ್ತು ಇವಾಗ. ಬಾರ ತಗೊಂಡು ಎಲ್ಲ ಬಿಟ್ಬಿಡ್ತೀನಿ ಬಾರ. ನೋಡಿದ್ರಲ್ಲ ವೀಕ್ಷಕರೇ, ಸಂರಕ್ಷಣೆ ಮಾಡಿದಂಥ ನಾಗರ ಹಾವನ್ನು. ಇದು ರಾತ್ರಿ ಎರಡು ಗಂಟೆಯಿಂದನೂ ಅವ್ರ ಮನೆ ಒಳಗಡೆನೇ ಇದೆ. ರಾತ್ರಿಯಿಂದನೂ ನನಗೂ ಕೂಡ ಕರೆ ಮಾಡಿದ್ದಾರೆ. ಬಟ್ ಆದರೆ ನನ್ನ ಫೋನ್ ಸೈಲೆಂಟ್ ಇದ್ದಿದ್ದು ಇದ್ದಿದ್ದರಿಂದ ನನಗೆ ಗೊತ್ತಾಗಿಲ್ಲ ಅದು. ಆಗ ಬೆಳಗ್ಗೆ ಕೂಡ ಫೋನ್ ಮಾಡಿದರು. ಯಾಕಂದರೆ ಈಗ ಬಿಸಿಲು, ಬೇಸಿಗೆ ಕಾಲ ತುಂಬ ಬಿಸಿಲಿರೋ ಕಾರಣಕ್ಕೆ ಹಾವುಗಳು ತಂಪನ್ನರಸಿ ಬಂದೇ ಬರ್ತವೆ. ಆ ಕಾರಣಕ್ಕೆ ನಮ್ಮ ಮನೆ ಸುತ್ತ ಯಾವ್ದಾದ್ರು ಪಾಟ್ಗಳಿದ್ದರೆ ಒಂದು ಸ್ವಲ್ಪ ಬಿಡಿ ಬಿಡಿ ಜೋಡಿಸೋದು, ನೀರುಗಳು ಬಳಸ್ತಾ ಇರ್ತೀವಿ, ತಂಪಾಗಿರ್ತವೆ ಅಂತ ಬರ್ಬೋದು. ಇಲ್ಲ ಯಾವ್ದಾದ್ರು ವೆಹಿಕಲ್ ಬೈಕು ಎಲ್ಲೋ ಹೋಗ್ತಾರೆ, ಅವು ಸಡನ್ ನುಗ್ಬೋದು. ಮತ್ತು ಯಾವ್ದಾದ್ರು ಪ್ರಾಣಿ ಬೈಕು ಆ ಥರ ಬರೋ ಚಾನ್ಸಸ್ ಇರ್ತವೆ. ಇಲ್ಲ ನಮ್ಮನ್ನು ನೋಡೇನೆ ನಮ್ಗೆ ಗೊತ್ತಿಲ್ಲದೇ ನಮ್ಮ ಕಾಲಡಿಲೇ ಹೋಗಿದ್ರು ಹೋಗಿರ್ತವೆ. ಆ ಕಾರಣಕ್ಕೆ ಆದಷ್ಟು ಅವಶ್ಯಕತೆ ಇದ್ದಾಗ ಮಾತ್ರ ಡೋರ್ಗಳನ್ನು ಓಪನ್ ಮಾಡಿ. ಯಾವಾಗ ನೀವು ಡೋರ್ ಓಪನ್ ಮಾಡಿ ನೀವು ತಮ್ಮ ಪಾಡಿಗೆ ತಾನು ಒಳಗಡೆ ಕೆಲಸ ಮಾಡ್ತಿದ್ರೆ ಯಾವಾಗಲಾದರೂ ಬರ್ಬೋದು. ಈಗ ನೋಡಿದ್ರಲ್ಲ ಈ ಸನ್ನಿವೇಶನ, ಇದು ರಾತ್ರಿ ಎರಡು ಗಂಟೆಯಲ್ಲಿ ಅವರು ಬೆಡ್ರೂಮಲ್ಲಿ ನೋಡಿರೋವಂಥದ್ದು. ಬೆಡ್ರೂಮ್ನ ಕ್ಲೋಸ್ ಮಾಡಿ ಅವ್ರು ರಾತ್ರಿ ಇಡೀ ಪೂರ್ತಿ ಅವರು ನಿದ್ದೆನೇ ಮಾಡಿಲ್ಲ ಪಾಪ. ನನಗೆ ಕಾಲ್ ಮಾಡಿದರು, ನಂದು ಫೋನು ಸೈಲೆಂಟ್ ಇದ್ದ ಕಾರಣಕ್ಕೆ ನನಗೆ ಗೊತ್ತಾಗಿಲ್ಲ. ಮತ್ತು ಬೆಳಿಗ್ಗೆ ಹೋಗಿ ಅದನ್ನು ಸಂರಕ್ಷಣೆ ಮಾಡಿದೆ. ಈಗ ಅದನ್ನು ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ ಬಿಡ್ತಾಯಿದ್ದೀನಿ. ಯಾರ್ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಅವರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಇನ್ನೊಂದು ವಿಭಿನ್ನವಾದ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಒಟ್ಟಂಗೆ ಅದೇ ಥರ ಅಲ್ವಾ?
ಹೋಯ್ತದ.